ಈಜೊಂದು ಕಲೀನಿಲ್ಲ, ಎಲ್ಲ ಸುಮಾರಾಗಿ ಸುಮಾರು ಥರ ಆಟಗಳು ಕಲಿತೆ, ಈಜು ಹೊಡಿಯೋದೊಂದು ಕಲೀನಿಲ್ಲ ಸಣ್ಣ.
ಅಪ್ಪ, ನನ್ನ ಜೊತೆ ಬರ ಕಲಿಸ್ತೀನಿ.
ಆದರೂ ನಮ್ಮ ಹಳ್ಳಿ ಕಡೆ ಕೆರೆ ಕಟ್ಟೆಲಿ ಬಾವಿಲಿ ಮೀನುಗಳನ್ನ ಹಿಡ್ಕೊಂಡು ಅವನ್ನ ಕ್ಲೀನಾಗಿ ಮಾಡ್ಕೊಂಡು ತಿನ್ನೋದು ಒಂದು ಮಜಾನೇ ಬೇರೆ, ಒಂಥರ ಚೆನ್ನಾಗಿರ್ತದೆ.
ನುಚ್ಚವೆ ನುಚ್ಚವೆ.
ಬಲೆ ಹಾಕಿದ್ದೀರಾ?
ಹಾಕಿ ಅಲ್ಲಿ ಏನೋ ಒಂದು 7 8 ಬಿತ್ತವೆ.
ಎಷ್ಟು ಬಿದ್ದಿದಾವ? 7-8 ಬಿದ್ದಿದಾವ. ಎಷ್ಟೆಷ್ಟು ಕೆಜಿ ಬಂದವ?
ಏನೊಂದು ಅರ್ಧ ಕೆಜಿ, 1
ದಪ್ಪ ದಪ್ಪಾಗಿರ್ಬೇಕು, ಹಂಗೆ
ಮರಿ
ಕೆಜಿ, 3/4 ಕೆಜಿ, 4 ಕೆಜಿ 5 ಕೆಜಿ ಬರ್ತದವೆ.
ಚರ್ಬಿ ಚರ್ಬಿ ಇರಬೇಕು, ಚರ್ಬಿ ಇದ್ರೆ ಚಂದ. ಹಾಂ, ಅದರಲ್ಲೂ ಮೀನಲ್ಲಿ ಯಾವ ಪಾರ್ಟ್ಸಪ್ಪ ಸಿಕ್ಕಾಪಟ್ಟೆ ಇಷ್ಟ ಅಂದರೆ ತಲೆ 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 ಅಂತೂ ಫೇವ್ರೇಟು.
ಕಾಟ್ಲಾಕೋ ತಲೆ. ಹ್ಞೂ, ನೀರು ಹಾಕೋ.
ತುಪ್ಪ ತುಪ್ಪ ತಿನ್ನಂಗೆ ಆಯ್ತಾ ಇರ್ತದೆ, ದಪ್ಪ ದಪ್ಪಾಗಿರ್ತವೆ.
ಹ್ಞೂ,
ನೋಡಬೇಕು ಎಷ್ಟು ಬಿದ್ದಿದ್ದೋ. ಬಲೆ ಬಿಟ್ಟವ್ರೆ ಇಲ್ಲೇ ಬಾವಿಲಿ ಎಲ್ಲ ದಪ್ಪ ಆಗಿದೋ. ಯಾವಾಗಲೂ ಬಾವಿಲಿ ನೀರು ಇರ್ತದಲ್ಲ, ಎನಿ ಟೈಮ್ ಅಂದರೆ ಬೇಸಿಗೆ ಕಾಲದಲ್ಲೂ ಇಲ್ಲಿ ನೀರು ಇರ್ತದೆ ಈ ಬಾವಿಲಿ. ಮರಿಗಳ ತಂದು ಬಿಡೋದು, ಅವು ದಪ್ಪ ಆದಮೇಲೆ ಇಟ್ಕೊಳ್ಳುವಂಥದ್ದು ಮಾಮೂಲಿ. ಇಲ್ಲಿ ಮೇವು ಪಾವು ಹಾಕಂಡು ಇಲ್ಲ ಅಂತಂದರೆ.
ಅಲ್ಲೇ 2 ವರ್ಷ ಆಗಿತ್ತು, ಮಟ್ರಲ್ಲಿ ಕೆರೆ ತಂದ್ಬಿಟ್ಟಿದೆ ಒಳ್ಳೆ ಇದ್ದಾಗ.
ಹಾಂ ಹಾಂ, 2 ವರ್ಷ 2 ವರ್ಷ. ನೋಡಮ್ಮ ಬಾ, ಎಷ್ಟೆಷ್ಟಪ್ಪ ಇದಾವು. ಏನಾಗಿದೆ ಅದು?
ಇಟ್ಕೊಂಡ ಬಿಡದೆ.
ಬಿಚ್ಕೊಂಡಾಗದೆ ಇಲ್ಲಿ ಕಾಣ್ತಾ ಇತ್ತು ಆಗಲೇ ನೋಡಿದಾಗ.
ಹ್ಞೂ,
ಇಲ್ಲ, ಅಲ್ಲೇ ಕಾಣ್ತಾ ಇಲ್ಲ,
ಇಲ್ಲ,
ಎಲ್ಲಿ?
ಅಲ್ಲಿ ಮೇಲ್ ಮೇಲ್.
ಏ ಅದೆಂತೆದ ಬೆಂಡು ಅದು ತೇಲ್ತಾ ಇರೋದಲ್ಲಿ.
ಅಲ್ಲೇ ಮೀನ್ ಅಲ್ಲಿ ನನ್ಗೆ ಇಲ್ಲಿಗೆ ಕಾಣ್ತಾ.
ಏ, ಈ ತಳದಲ್ಲಿ ಬೇಕಿತ್ತು ಅಲ್ಲಲ್ಲ, ಇಲ್ಲಿ ಬೇಕಿತ್ತು.
ನಮ್ಮ ಈ ಕಡೆ ಮಕ್ಕ ಕಾಣ್ತಾ ಇಲ್ಲ.
ಇಲ್ಲಿ
ಏ ಇಲ್ಲೊಂದು ಗೊದ್ಮುನಂಗಿತ್ತು ಒಂದು.
ಇಲ್ಲೊಂದು ಕರ್ಗಿತ್ತು ಇಲ್ಲಿ.
ಹಾಂ, ಆ ಕಡೆ ದಡಿಗೂ ಈ ಕಡೆ ದಡಿಗೂ ಹಿಂಗೆ ಬಲೆಯ ಕಟ್ಬಿಟ್ಟು ಬಾವಿ ಒಳಗಿರೋ ಮೀನ ಹಿಡಿಯುವಂಥದ್ದು ಎಲ್ಲ ಇವು. ಹಾಂ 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 ಹಾಂ,
ಇಲ್ಲ,
ಓ,
ಇಲ್ಲ. ಹಾಂ, ಓ 1 2 ಒಯ್ತಾಗ ಎಳ್ಕೊಳ್ಳೋದಾ? ಹಾಂ, ಬತ್ತಾವೆ, ಎಳ್ಕೊಳ್ಳಿ ಎಳ್ಕೊಳ್ಳಿ. ಬಿದ್ದಾವೆ ಸುಮಾರಾಗಿ. ಬತ್ತು ಬತ್ತು ಒಂದು. ಏ ಸಣ್ಣ ಕಣೋ,
ಆ ಬಲೆನ ಈ ಕಣ್ಣ ತಂದದೆ ದಪ್ಪ ಕಣ್ಣು ತಂದಿಲ್ಲ.
ಬಲಸೆ ಚಿಕ್ಕಣ್ಣು ಕಾಣದು, ಚಿಕ್ಕಣ್ಣು ದಪ್ಪ ಬೇವರು ದಪ್ಪ ಕಣ್ಣು ಬಿಡಿ ಬಿದ್ದಿದೆ.
ದಪ್ಪ ಬಲೆ ತರೀಕಿಲ್ವಾ? ಪರವಾಗಿಲ್ಲ, ಇದು ಒಂದು 1/4 ಕೆಜಿ ಬರ್ಬೋದೇನೋ, 1/4 ಕೆಜಿ ಬರ್ಬೋದು.
ಏ ಹುಷಾರು ಹುಷಾರು. ಹಾ, ಬರ್ತದೆ.
ಹಾಂ, ಓ ಮೀನು ಎಂಥ ಮೀನು ಇದು?
ಜಿಲಾಬಿ
ಜಿಲಾಬಿ ಮೀನು ಅನ್ನೋದು.
ಜಿಲೇಬಿ ಜಿಲೇಬಿ ಮೀನು. ಮೊದಲೇ ನಮಗೆ ಚಪ್ಪಲಿ ಹಾಕಂದೇನು ಬಿಡು, ಈಜು ಬರೀಕಿಲ್ಲ.
ಮುಳ್ಳು ಮುಳ್ಚುತ್ತೆ, ಹುಷಾರು. ನಾನು
ಈಜೊಂದು ಕಲೀನಿಲ್ಲ, ಎಲ್ಲ ಸುಮಾರಾಗಿ ಸುಮಾರು ಥರ ಆಟಗಳು ಕಲಿತೆ, ಈಜು ಹೊಡಿಯೋದೊಂದು ಕಲೀನಿಲ್ಲ ಸಣ್ಣ.
ಅಪ್ಪ, ನನ್ನ ಜೊತೆ ಬರ ಕಲಿಸ್ತೀನಿ.
ಬೇಡ, ಅದೆಲ್ಲ ಏನಿದ್ರು ಸಣ್ಣ ಮಕ್ಳು ಈಗ ಹೋಗಿ ಕಲಿತಾವಲ್ಲ, ಹಂಗೆ ಕಲ್ತ್ರೆ ಚಂದ.
ಅಪ್ಪ, ಕಲಿ ಆಸಕ್ತಿ ಇದ್ರೆ ಗೆಳೆಯ. ಹಾ, ಇಲ್ಲಿ ನಮ್ಮೂರ ಬೈ ಅವನೇ, ನೀನು ಸಾಯಿ ವಯಸ್ಸಲ್ಲಿ ಬೈ ಸ್ಕೂಟ್ರ್ ಕಲ್ತ್ಕೊಂಡು ಈಗ ಚೆನ್ನಾಗಿ ಡಬಲ್ ಹೊಡಿತಾನೆ.
ಈಜು ಕಲ್ತು ಏನಾಗಬೇಕು ಬಾ ಈಗ. ಹಾಂ, ಹೊರಡೋಸ್ತಾನೆ.
ಹ್ಞೂ,
ಈಜು ಕಲ್ತಿಲ್ದೆ ಹೋದ್ರೆ ಈ ಥರ ಬಾವಿ ನೋಡಿದ್ರು ಒಂಥರ ಭಯ ಆಯ್ತದೆ, ಈಜು ಕಲ್ತಿದ್ರೆ ಏನೂ ಅನ್ಸಿಕ್ಕಿಲ್ಲ.
ನಿಧಾನ ನಿಧಾನ.
ಹಾಂ, ಇದು ದೊಡ್ಡದು ಬಲೆ ಈಸ್ಕೊಂಡ್ಬಂದು ಬಿಡ್ವೆ, ಯಾರ ತಬರ ಇದ್ರೆ.
ಇಲ್ಲಿ ನಮ್ಮ ಅಣ್ಣ ದೊಡ್ಡ ಬಲೆ ತಗ, ದೊಡ್ಡ ಮೀನು ತಗ ಬಂದೆ ನಾನು.
ಹಾಂ,
ಅಯ್ಯೋ, ಏನು ಗಬ್ಬು!
ಇವನು ನಮ್ಮ ಎರಡು ಬೀಳು ತಂದವನೇ.
ವಾ, ಮೀನು ಗಬ್ಬಲ್ದೆ ಇನ್ನೇನೋ.
ಓ, ಏನು ಗಬ್ಬು ಮೀನು!
ಈ ಕೋಸನ್ ತೋಟ ಹೆಂಗೆ ಗಬ್ಬೊಡಿತದೆ ಹಂಗೆ.
ಇಲ್ಲಿ ಈ ಪಸ್ರ ಪಸ್ರ ತಿಂದು ಪಸ್ರ ತಿಂದೆ ಗಬ್ಬು.
ಹಾಂ, ಇದು ಅಂದ್ರೆ ಪ್ಯೂರು,
ಅಯ್ಯ, ಯಾವ ಕೆಮಿಕಲ್
ಹ್ಞೂ,
ಅಂದರೆ
ಹಾಕಿಲ್ಲ.
ಪಸ್ರ ಪಸ್ರ.
ಆಲ್ಮೋಸ್ಟ್ ಆಲು ನಾನ್ ವೆಜ್ಜಲ್ಲಿ
ಹ್ಞೂ
ಹ್ಞೂ,
ಪ್ಯೂರು ಅಂದರೆ ಮೀನು.
ಹ್ಞೂ ಚೆನ್ನಾಗಿತ್ತು.
ಹಾಂ, ಏಕೆಂದ್ರೆ ಪ್ರತಿಯೊಂದಕ್ಕೂ ಈಗ ಕೋಳಿ ಮೆಡಿಸನು ಇನ್ನೇನು ಸಾಗಾಣಿಕೆಲ್ಲ ಹಾಕ್ತಾರೆ.
ಮೀನ್ಗೂ ಹಾಕ್ತಾರೆ ಕಣಪ್ಪ ಸಾಗಾಣಿಕೆಲಿ. ಇಲ್ಲಿ ನಮ್ದು ಇಲ್ಲ.
ಈ ಕೆರೆ ಕಟ್ಟೆಯಲ್ಲಿರೋಕೆ, ಕೆರೆ ಕಟ್ಟೆಯಲ್ಲಿರೋ ಮೀನು ಅಂತೂ ತುಂಬ ಉತ್ತಮ ಆರೋಗ್ಯಕ್ಕೆ.
ಇಲ್ಲ.
ಇನ್ನು ಮಾಮೂಲಿ ನಮ್ಮ ಹಳ್ಳಿ ಕಡೆ ಎಮ್ಮೆ ಕುರಿ ಅಥವಾ ಎಮ್ಮೆ ಅಂತೀನಿ, ಆಡೋ ಕುರಿ.
ನೋಡು, ಏಯ್ ಈ ಮುಳ್ಳ ನೋಡು, ನನಗೆ ಕೆಂತಾರೆ ಅಂತ ಚುಚ್ಚಕ್ಕೆ ಹಂಗೆ ಬಲ ಎತ್ಕೊಂಡಿರೋದು ಅದು ನೋಡು.
ಹಾಂ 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 ಮುಳ್ಳು ಹೆಂಗೆ ಬಿಟ್ಟದೆ?
ಅಂದ್ರೆ ಹಾಂ ಇರೋಣ ಹಿಂಗೆ ಇಟ್ಕಣ. ಹಾಂ, ಏಯ್
ಹಾಂ, ಅಯ್ಯೋ ಸರಿಯಾಗ್ಯಾವೆ ಮೀನು.
ಓ,
ಹುಷಾರ್ ಕರೋ.
ಹಾಂ, ಓಹೋ
ಚುಚ್ಚು ಬಿಡ್ತದೆ, ಗರ್ಸ ಇದ್ದಂಗೆ ಅದು.
ಬಿಡ್ಸಿ
ಸೇಫ್ಟಿ. ಈಗ ದನ ಎಮ್ಮೆಗೆ ಕೊಂಬೆ ಹೆಂಗಿರ್ತದೆ,
ಅಲ್ಲಿ ಬಸ್ ಯಾಕೋ
ಬಿಡ್ಸೋಣ.
ತಿವಿಯಕ್ಕೆ ಹೋಯ್ತಾವಲ್ಲ ಹಂಗೆ ಇದಕ್ಕೆ ಮುಳ್ಳು.
ಹಾಂ, ಹಂಗೆ ಆಯಿತು. ಹ್ಞೂ ಹ್ಞೂ ಹಾಂ,
ಹಾಂ, ಸಖತ್ತಾಗದೆ. ಹಾಂ, ಎಂತ ಇದು, ಎಂತ ಮೀನ?
ಯಾ ಬಿಟ್ಟೇ ಬಿಟ್ಟೆ ದಾರವಾ
ಜಿಲಾಬಿ
ಜಿಲೇಬಿ ಜಿಲೇಬಿ ಇಟ್ಕೊ ಹಂಗೆ ಒಂದು ಫೋಟೋ ತೆಗಿಮ್ಮ.
ಕಚ್ಕತ್ತದ.
ತಡು.
ಇನ್ನೂ ಬರ್ತಾವಿರು.
ಹಾಂ ತಡು.
ಅಯ್ಯೋ, ಅಲ್ಲಿ ಅವೇ ಬೇಜಾರು ಬಿದ್ರು ಬರ್ತವೆ.
ಇಲ್ಲೊಂದು ಬರ್ತದ, ಇಲ್ಲೊಂದು ಬರ್ತದ. ಏ ಇಲ್ಲೇ ಇಲ್ಲೇ ಒಂದು
ಇನ್ನು ಅವೇ ಕಣ, ಅಲ್ಲಿ ಅಲ್ಲಿ ಗಂಟವೆ.
ಓ ತಿರ್ಗಾ ಹಾಕ್ಬೇಕಾ?
ಹ್ಞೂ, ತಿರ್ಗಿ ಬಿಡ್ತವೆ.
ಹಾಂ, ತಿರ್ಗಾ ತಡ್ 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 ತಡು.
ಇದೊಂದು ಬ್ಯಾಚು.
ಹಾಂ ಹಾಂ, ಹಿಂಗಿಡ್ಕ.
ಹಾಂ, ಹಿಂಗೆ ಇಟ್ಕೋ ನೀನು, ಹಿಂಗೆ ಇಟ್ಕೋ.
ಹಾಂ, ಎಲ್ಲ ಜಿಲೇಬಿನಿಯಾ?
ಅದು ಹೆಂಗೆ ಸುತ್ತಿದೆ ನೋಡು ಹಂಗೆ.
ಎಲ್ಲ ಜುಲಾಬಿನಿ ಕಾಟ್ಲವೇ ದಪ್ಪ ಬಿಡ್ಬೇಕು.
ಹಾಂ ಹಾಂ. ಓ ಒಂದು ಚೌರ್ಗೆಗೆ ಒಂಚೂರು ಕಳ್ಳೆಪುರಿ ಅನ್ನನ ಹಾಕಿ ಕೆರೆ ತಾವು ಮಡಗ್ಬಿಟ್ರೆ ಲೋಕ ಪನ್ನೀರ್ ಹೊಸಿ ಇಲ್ಲ. ಹಾಂ, ಒಳಗೆ ಬಂದು ಚೌರಿಗೆ ಒಳಗೆ ಸೇರ್ಕತ್ತವೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ರೌಂಡ್ ಹೊಡ್ದ ಕಣ್ಮಗ,
ಆ ಚೌರಿಗೆ ತಗೊಂಬಂದು ಇಂಥ ಬಾವಿ ಒಳಗೆ ಬಿಟ್ಬಿಟ್ರೆ?
ಹ್ಞೂ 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 ದೊಡ್ಡವು ಐತಿ
ಹಾಂ, ಏಕೆ ಚೌರಿಗೆ ಒಳಗೆ ಬರೀಕಿಲ್ವಾ?
ನೋಡೋಣ ಹೆಂಗೆ ಸುತ್ತಕೊಂಡಿದ್ದು.
ಹಾಂ, ಈ ಎಲ್ಲ ಮೀನು ಆನೆ ಮೀನು ಅದು ಪರ್ಮಿಷನೇ ಇಲ್ಲ ಅಂತಾರೆ ಅದು ಆನೆ ಮೀನು ತಿನ್ನೋಕ್ಕೆ.
ರೌಂಡ್ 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 ಹೊಡ್ದದ. ಆಗ ಹಿಂಗೆ ತಿರ್ಕೊಂಡ್ ತಿರ್ಕೊಂಡ್ ನೋಡ ಹೆಂಗೆ ಬಂದದ.
ಹ್ಞೂ,
ಜಿಲೇಬಿನೇ ಅಲ್ವಾ ಜಾಸ್ತಿ ಓಡೋದು ಹೋಟ್ಲುಗಳಲ್ಲೆಲ್ಲ?
ಏ ಜುಲಾಬಿ ಒಳ್ಳೆ ಮೀನು.
ಹಾಂ
ಅಣ್ಣ, ಮಂಡ್ಯದಲ್ಲಿ 50-60 ರೂಪಾಯಿ ಕೊಡ್ಬೇಕಿದ್ಕ.
ಮೀನು ಗೆಲ್ಕ, ಮೀನು ಗೆಲ್ಕ ಒಳ್ಳೆ ಮೀನು ಇದು.
ಹಾಂ
ಎಲ್ಲ ಇದು ಸುತ್ತ ಮೇಲ್ ನೋಡೋದಕ್ಕೆ ಮುಳ್ಳವೆ ಅಂತ ಇದಾರಲ್ವಾ,
ಮಂಡ್ಯ ಮಂಡ್ಯ ವರುಳ್ ಸರ್ಕಲಲ್ಲಿ
ಹಾಂ
ಇದ ಮುಳ್ಳ ಕಲ್ತು ಬಿಟ್ರೆ ಈಜಿ.
ರೋಸ್ಟ್ ಮಾಡಿ ಕೊಡ್ತಾರೆ.
ಹಾಂ,
ಒಂದು ಮುಳ್ಳು ಬರ್ದಂಗೆ ಹಂಗೆ ಮೇಲ್ ಮೇಲೆ ಎತ್ಕೊಂಡು ತಿನ್ಕೋಬೋದು.
ಎತ್ಕ ತಿನ್ಕೋಬೋದು.
ಹಾಂ
ನಮ್ಮ ಮಕ್ಳಿಗೆಲ್ಲ ತಿನ್ಸೋದು ಇದು
ತವಾ ಫ್ರೈ, ತವಾ ಫ್ರೈ, ತವಾ ಫ್ರೈ ಮಾಡ್ಕಂಡೆ.
ಹಾಂ, ಮಂಡ್ಯದಲ್ಲಿ 60-70 ರೂಪಾಯಿ ಕೊಡ್ಬೇಕು ಇದಕ್ಕೆ
ಹಾಂ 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 ಹಾಂ,
ಒಂದಕ್ಕೆ.
ಒಂದಕ್ಕೆ ರೋಸ್ಟ್ ಮಾಡಿ.
ಒಂದು ಕೆಯ ಅದೇ ಒಂದು ಲೆಗ್ ಪೀಸ್ಗೆ ಹೇಳ್ತಾರಲ್ಲ, 70-80 ಇರ್ತದೆ ಒಂದು ಲೆಗ್ ಪೀಸ್ಗೆ ಚಿಕನಲ್ಲಿ ಹಂಗೆ.
ಹಾಂ ಹ್ಞೂ,
ಇವ್ರು ನೋಡಕ್ಕೆ ಇವ್ರಂತ ತೆಗಿಯೋಣ
ಹ್ಞೂ, ಮೀನಂತೂ ತುಂಬ ಒಳ್ಳೆಯದು.
ಎಲ್ಲ ಗೆಳೆಯ.
ಹಾಂ, ಚಿಕನ್ನು
ಇನ್ನೊಂದು ಬೇಕತ್ತನ ಅದು ಬಿಡ್ತೀನಿ ಅದ್ನಾರ.
ಯಾಕೋ ಅದ ಹಂಗೆ
ಮಟನ್ಗಿಂತಲೂ ಇಲ್ಲಿಯವೇ
ಓ, ಇದು ಒಂದೇ ಮೂರವೇ ಇಲ್ಲಿ.
ಯಾಕೆ ಯಾಕೋ ಸತ್ಯ ಒಳಗೆ ಮಲ್ಪತ್ತೆ ಯಾಕೋ.
ಇನ್ನೂ ಬತ್ತಾವೆ.
ಓ, ಅಲ್ಲಿ ಎರಡವೇ.
ಇಡೀ ಇಡೀ ಮಗ ಇಲ್ಲೇ ಮೂರವೆ, ಮೂರು ನಾಲ್ಕು ಆರವೆ ಇನ್ನ.
ಸತ್ತೆ. ಓ, ಯಾವುದೋ ಸತ್ತೆ ಸತ್ತೆ.
ಹ್ಞೂ
1 2 3 4 5
ಓ
ಹಾಂ, ಇಲ್ಲ ಅಂದಲ್ಲ ಸತ್ಯ ನೀನು.
6 7 ಅದೊಂದು 8.
ಅಣ್ಣ, ಗೌರಿ ಬಿದ್ದೋಗದ ಗೆಂಡೆ ಗೌರಿ ಟಾಪ್ ಇದು
ಒಂದು ಸಲ ಬಲೆ. ಹಾಂ
ಹ್ಞೂ, ಬಿದ್ದದ ಅದು.
ಮರಿ ಮಾಡಿರೋದು ಅದಣ್ಣ.
ಹ್ಞೂ ಹ್ಞೂ
ಹಾಂ,
ಹಾಂ,
ಹ್ಞೂ, ದೂರ
ಏನು ಮರಿ ಮಾಡಿರೋದು?
ಗೌರಿ ಮೀನು
ಇಲ್ಲ ಇಲ್ಲ ಗೌರಿ ಮೀನು.
ದೂರ ಹೋಗು ಮಗ, ದೂರ ಇಡು, ಅಲ್ಲಿ ಅಲ್ಲಿಗೆ ಹೋಗು.
ಇಲ್ಲ ಸಾಕು. ಹಾಂ, ಅಲ್ಲಿ ಗೌರಿ ಅಣ್ಣ ಬಿಟ್ಬಿಡೋದು ದೃಷ್ಟಿ ಅದ.
ಹಾಂ ಹಾಂ,
ನಿನ್ಗೆ ಇಷ್ಟ ಅಣ್ಣ, ನಮ್ದೇನಿಲ್ಲ ಅದು.
ಹ್ಞೂ,
ಗೌರಿ ಮೀನು ಅಂತ
ಎತ್ಕೋ.
ಇದಾ?
ಅದಲ್ಲ, ಇಲ್ಲ
ಎಲ್ಲ ಒಂದೇ ಥರ ಅವಲ್ಲ?
ಅಲ್ಲ, ಅದು ಗೌರಿ.
ಹಾಂ, ಓ ಅದಾ?
ಅದು ಗೌರಿ ಗೌರ್ಮೆಂಟ್ ಮೀನು
ಹಾಂ,
ಅಣ್ಣ. ನಾಡ್ಗೆಂಡೆ ಕಣ, ನಾಡ್ಗೆಂಡೆ ಅಲ್ವಾ?
ಹಾಂ
ಏ ಇದೇ ಥರ ಅದೇ ಅದುವೇ.
ಹಾಂ, ನಾಟ್ಗಂಟೆ ನಾಟ್ಗಂಟೆ
ಏ ಮತ್ತೆ ಇನ್ಯಾಕೆ ಎಷ್ಟಿದೆ
ಹಾಂ
ನಾಟ್ಗಂಟೆ.
ಗೆಳೆಯದು ರುಚಿ.
ಹಾಂ, ವಾ, ಅದಂಗೆ ನೋಡ್ದಟ್ಗೆ ಹೇಳ್ತೀಯಲ್ಲ ಅವ.
ಅರೆ ಸಿಕ್ಕು ಎಲ್ಲ ಮುಳ್ಳು ಇದು ಫುಲ್ಲು ನಮ್ಗೆ ಗೊತ್ತು ಎಲ್ಲ ಇವು.
ಹಾಂ
ನೀನು ತುಂಬಿದೆಯಲ್ಲ ಮರ ನೀರಾ
ತುಂಬ ತುಂಬು ಅಂದರೆ ತುಂಬೆ.
ಹ್ಞೂ, ಜೀವಾಗಿರಲಿ ಒಳಗೆ.
ಇದೆ ಅದು ಯಾವ್ದು ಹಾಕೊಂಡು
ನೋಡ, ಸತ್ಯ ಇಲ್ಲ ಅಂದಲ್ಲ.
ಈ ಸತೆ
ನಮಗೆ ಮಂಡ್ಯ ಕಡೆಗೆ ಹೋದ್ರೆ ತಿನ್ನಕ್ಕೆ ಅಲ್ಲಿ ಬರೋ ಸರ್ಕಲ್ಲಿ ಭಾಳ ಮೀನವು.
ಹಾಂ ದೇಶವಳ್ಳಿಲಿ ಫೇಮಸ್ಸು. ಮದ್ದೂರು ಮದ್ದೂರು ದೇಶವಳ್ಳಿಲಿ ಸಿಕ್ಕಾಪಟ್ಟೆ ಫೇಮಸ್.
ಉಂಡೆ ಉಂಡೆ ಮೀನೇ,
ಇದು ನಾಟಿ ಗೆಂಡೆ ಗೆಳೆಯ.
ಹಾಂ,
ಉಂಡೆ ಮೀನೇ ಇದು ಮಾಡಿಕೊಡ್ತಾರೆ.
ಇದ್ರೊಳಗೆ ಈಗ ಮೊಟ್ಟೆ ಇವೆ.
ಮೊಟ್ಟೆ ಇದಾವ ಅಲ್ಲಿ ತೋರು, ಅಲ್ಲಿ ಅಲ್ಲಿಡಿ.
ಹ್ಞೂ, ಈಗ ಮಾಡಿ ಮೊಟ್ಟೆ ಇನ್ನೇನು ಇದು ಇದು ಯಾಕೆ ಹೊಟ್ಟೆ ಇದೆ ಇನ್ನೂ ಮರಿ ಅಣ್ಣ ಬಿಟ್ಬಿಡೋದಿದ ಒಳಿಕೆ.
ಹಾಂ ಹಾಂ,
ಹ್ಞೂ,
ಮತ್ತೆ ತಿರ್ಗಾ ಅದೇ ಸಿಗಾಕಂದ್ರೆ
ಏ ಅಮುಕ್ ಬೇಡ, ಅದು ಏಟ್ ಆಯ್ತದೆ, ಯಾಕೆ ಕಮ್ಕಿ ಅದು ಮೀನು ಹೋಯ್ತದೆ ಅದು.
ಅಮ್ಕಿಲ್ಲ, ಎಲ್ಲ ಅಮ್ಕಿದನ.
ಹಾಂ, ಮರಿ ಮಾಡ್ತದೆ, ಇರೋ ಮರಿ ಸಾಕು ಅಂದರೆ ಬಿಡು, ಇಲ್ಲಾಂದ್ರೆ ಇದು ಮಾಡು.
ಈಗ ಸಮುದ್ರದೊಳಗೆ ಹೋಯ್ತಾರಲ್ಲ ಮೀನು ಹಿಡ್ಕೊಬರಕ್ಕೆ, ಅವ್ರು ಎಷ್ಟು ದಿನ ಬಿಟ್ಕೊಂಡು ಆಚೆ ಬರೋದು?
ಹ್ಞೂ, ಒಂದು ತಿಂಗಳು.
ಒಂದು ತಿಂಗಳು.
ಹ್ಞೂ, ಅದು ಪೀಜರ್ಗೆ ಹಾಕ್ಬಿಡ್ತಾರೆ, ಅಲ್ಲೇ ಪೀಜರ್ ಐತೆ, ಅದಕ್ಕೆಲ್ಲ ವ್ಯವಸ್ಥೆ ಅದೇ.
ಒಂದು ತಿಂಗಳು ಗಂಟ್ಲು ಕೆಡಿಕಿಲ್ಲ ಮೀನು ಅಲ್ಲೇ ಪಿಡ್ಜು.
ಆಮೇಲೆ ಇನ್ನೊಂದು ವ್ಯವಸ್ಥೆ ಅಂದರೆ ಅಲ್ಲಿ ಇದು ಸೇಮ್ ನೀರಿನಂಗೆ ಹಿಂಗೆ ಮಾಡ್ಕೊಂಡು ಅದ್ರೊಳಗೆ ಮೀನು ಬಿಡ್ಕೊ ಬರ್ತಾರೆ ಕೆಲವೊಂದು,
ಓ ಹಾಂ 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 ಹಾಂ
ಮುಂದೆ ಅಲ್ಲೇ
ಸಾಯ್ಬಾರ್ದು ಅದು
ಹಾಂ
ಅಲ್ಲೂ ದುಬ್ಬಿ ದುಬ್ಬಿ ಥರ
ಹಂಗೆ
ಹಾಂ
ಪೆಟ್ಟಿಗೆ ಥರ ಇದು ಮಾಡ್ಕೊಂಡಿರ್ತಾರೆ
ಆ ಥರ. ಕೆಲವೊಂದು ಪೀಜರ್ಗೆ ಹಾಕ್ಬಿಡ್ತಾರೆ.
ಹಾಂ ಹ್ಞೂ ಹ್ಞೂ ಹಾಂ,
ಈ ಸಮುದ್ರ ಮೀನು ಉಪ್ಪಲ್ಲ ಮೊದಲೇ ಏನೂ ಆಗಲ್ಲ, ಫುಲ್ ಐಸ್ ಆಗೋಗಿರ್ತದೆ ಬರತ್ತೆ ಅವು.
ಐಸ್ ಆಗೋಗಿರ್ತದೆ, ಏನು ತೊಂದರೆ ಇಲ್ಲ ಅಂತ ತಿಂದ್ರುವೆ.
ಹ್ಞೂ, ಏನು ತೊಂದರೆ ಇಲ್ಲ. ಅಯ್ಯೋ,
ಒಟ್ನಲ್ಲಿ ಎಲ್ಲ ಕಡೆ ಅದನ್ನು ಮಾರಾಟ ಮಾಡ್ತಾರೆ ಅಲ್ವಾ, ಡಿಸ್ಟ್ರಿಬ್ಯೂಟ್ರು ಥರ?
ಈ ಸಿಟಿಗೆಲ್ಲ ಗೆಳೆಯ ಅಲ್ಲೇ ಹಿಡ್ದು ಅಲ್ಲೇ ಮೀನು ಯಾರು ತರೋಕ್ಕಾಗಲ್ಲ, ಫ್ರಿಜ್ಗೆ ಹಾಕಿ
ಯಾರು ಥರ ಕಾಯ್ಕಿಲ್ಲ.
ಎಲ್ಲ ಸ್ಟಾಕು.
ತರಬೇಕು. ಮೀನ್ದೇನು ಫ್ರಿಜ್ಗೆ ಹಾಕಿ ಏನು ತೊಂದರೆ ಇಲ್ಲ ಅಷ್ಟು.
ಹಾಂ ಹಾಂ, ಇಲ್ಲಿ ನಮ್ಮ ಹಳ್ಳಿ ಕಡೆ ಒಟ್ಟಿನಲ್ಲಿ ಹಿಂಗೆಲ್ಲ ಹಿಡ್ಕೊಂಡು ಫ್ರೆಶ್ಶಾಗಿ ಸಿಗ್ತವೆ.
ಆಮೇಲೆ ಮೀನ ಎಲ್ಲೇ ತಗೊಬ ನೀನು ಮೊದಲು ಎಲ್ಲಿ ಚೆಕ್ ಮಾಡ್ಬೇಕು ಗೊತ್ತಾ?
ಹಾಂ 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 ಹಾಂ
ಕ್ಯೂರು ಈ ಕ್ಯೂರ್ ಕೇಳಿದ್ರೆ ಹಿಂಗೆ ಎತ್ತು ನೋಡು, ಅದು
ಹಾಂ
ಕೆಂಪು ಏರಬಾರ್ದು.
ಕೆಂಪಿದ್ದಿದ್ರೆ ಪಕ್ಕದೆ ಅಂತ ಒಂಥರ ಗೊಣ್ಣೆಂಗೆ ಹಳದಿ ಕಲರ್ ಬಂದ್ಬಿಟ್ಟಿದೆ, ಒಂಥರ ಆಲೆ ಒಂಥರ
ಹಾಂ ಹಾಂ,
ನಿನ್ನ ನಿನ್ನ ಅಕ್ಕಿ ಅಕ್ಕಿ ಕಲರ್ ಬಂತು ಅಂದ್ರೆ
ಮಾಸ್ಲಿ ಮಾಸ್ಲಂಗೆ ಬಂದ್ಬಿಟ್ರೆ ತಗೊಬೇಡದ.
ಓ ಕ್ಯೂರ್ ಹತ್ರ.
ಹ್ಞೂ
ಅದಾಲೆ ಮಂಕಾಗಿದೆ.
ಹಾಂ, ಚೆನ್ನಾಗಿರೋ ಮೀನ್ಗೂ ತಂಗುಳು ಮೀನ್ಗೂ ವ್ಯತ್ಯಾಸ.
ಹ್ಞೂ ಹ್ಞೂ
ಹ್ಞೂ, ಮಂಕಾಗಿರ್ತದೆ ಅದು.
ಹಾಂ ಹಾಂ
ಅಣ್ಣ ದೊಡ್ಡ ಇವತ್ತು ಹಿಡ್ದು ಅಂತ ಅಣ್ಣ ಎಷ್ಟಿದು ಎಷ್ಟಾದ್ವು ಅಣ್ಣ?
ಹಾಂ,
ಎಲ್ಲ ಬಿಡ್ಸದ್ವಾ?
ಏನು ಬಿಡ್ತಾ ಎಷ್ಟದು ಇದಾದ್ರು ಆರದು
ಏನಾ ಎಂತ ಚೆನ್ನಾಗಿರೋ ನೀರ್ಗೆ ಹಾಕೋರು ಗಲೀಜು ಮಾಡಾಕ್ ಕೊಡ್ತಾವೆ ಅಲ್ವಾ?
ಹ್ಞೂ
ಅದು ಮೀನೇ ಗಲೀಜು ನೋಡ. ಈ ಸೊಪ್ಪು ಏನು ವಾಸನೆ ಹೊಡಿತದೆ
ಮೀನೇ ಗಲೀಜು, ಅದಕ್ಕೆ ಗಬ್ಬು ಗಬ್ಬು. ಹಾಂ
ಹ್ಞೂ
ಹಂಗೆ ಹೊಡಿತದೆ ಮೀನು ನೋಡು. ಮಗ ಮಕ್ಕೆ ಹಿಡ್ಕೊ ಮೂಸ್ ಹಿಡ್ಕೊ ಒಂದ
ಹಾಂ, ಹ್ಞೂ,
ಏಪ್ಪ
ಈ ಸೊಪ್ಪಿನ ಕಲ್ಲರೇ ಬಡಿದು,
ಇಟ್ಕೊ ಬಂದ ಮೇಕೆ ಜಿಲೇಬಿ.
ಸೊಪ್ಪಿನ ಇದೇ ಬಡಿದು ಒಂದದು.
ಹ್ಞೂ
ನೋಡು ಮುಳ್ಳ ಹೆಂಗೆ ಕೆದ್ರಿರೋದೀಗ.
ಹಾಂ, ಯಾವ ಥರ ಮಾಡೋದೆ?
ಹಾಂ
ಹಾಂ, ಹಿಡ್ಕನ ಮಾಡ್ತೀನಿ ನಿಮಗೆ.
ಹಾಂ, ಅದೇ ರೆಕ್ಕೆ ಇವೆಯಾ?
ಹಾಂ, ಇದೆ
ಹಾಂ, ಸೈಡ್ ಸೈಡ್ ರಕ್ಕೆ.
ಹಾಂ
ಇವೆಲ್ಲ ಮುಂದಕ್ಕೆ ಹೋಗೋಕೆ ಹಿಂದಕ್ಕೆ ಬರೋಕ್ಕೆಲ್ಲ ಇವು ಇದು ಸೇಫ್ಟಿಗೆ.
ಹಾಂ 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 ಹಾಂ, ಸೇಫ್ಟಿಗೆ.
ಯಾವಾರ ತಿನ್ನಕ್ಕೆ ಬಂದಾಗ ಮೇಕೆ ಎದ್ದಡಿಕೆ ಚುಚ್ಕೊಬಿಡ್ತಾವಲ್ಲ, ಆಗ ಬಿಟ್ಬಿಡೋಕೆ ಇದು ಸೇಫ್ಟಿ.
ಹಾಂ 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 ಹಾಂ,
ಹ್ಞೂ, ಆ ಥರ ಸೇಫ್ಟಿ ಇದು. ಇವೆಲ್ಲ ಮುಂದಕ್ಕೆ ಹೋಗೋಕ್ಕೆ ಹಿಂದಕ್ಕೆ ಹೋಗೋಕ್ಕೆ, ಇದು ಮುಂದಕ್ಕೆ ಇದು ಹಿಂಗೆ ಅನ್ನ ಹೋಗೋಕ್ಕೆ ಹಿಂಗೆ.
ನಾನ್ ವೆಜ್ಜಲ್ಲಿ ತಿನ್ನುವಂಥದ್ದು ಮನ್ಸರು ಇದೊಂದೇ ಇರಬೇಕು, ನೀರಲ್ಲಿ ಬದುಕುವಂಥದ್ದ ಮೀನು.
ಹ್ಞೂ ನೋಡಿ.
ಹಕ್ಕಿಗಳು ನೋಡಿ ಎಷ್ಟು ಸೇಫ್ಟಿನ, ಈಗ ಮನ್ಸ ಯಾವ ಥರ ಸೇಫ್ಟಿ ನೋಡ್ಕೋತಾರೋ ಅದೇ ಥರ, ಮನ್ಸ ಯಾವ ಥರ ಸೇಫ್ಟಿ ನೋಡ್ಕೋತಾರೋ ಅದೇ ಥರ ಹಕ್ಕಿಗಳು ಕೂಡ ಎಷ್ಟು ಸೇಫ್ಟಿ ನೋಡ್ಕೋತವೆ ಅಂತ ಅಂದರೆ, ಯಾವುದಾದ್ರೂ ಏನಾದರೂ ಬಂದು ಗೂಡನ್ನ ಹಾಳು ಮಾಡ್ತವೆ ಅನ್ನೋ ಉದ್ದೇಶಕ್ಕೆ ಯಾವ ಥರ ಹಕ್ಕಿಗಳು ಅಲ್ಲಿ ಗೂಡು, ಬಾವಿ ಏನಿರುತ್ತೋ ಆ ಬಾವಿ ಹತ್ರ ಕಟ್ಕೊಂಡಿರ್ತವೆ ಈ ಥರ ಗೂಡುಗಳ. ಆ ಗೂಡ ನೋಡೋಕ್ಕೆ ಒಂದು ಚಂದ. ಎಲ್ಲ ಹಕ್ಕಿನೂ ಒಂದೇ ಥರ ಗೂಡು ಕಟ್ತಾವಲ್ಲ, ಆ ಗೂಡ ನೋಡೋಕ್ಕೆ ಒಂದು ಚಂದ. ತುಂಬ ಚೆನ್ನಾಗಿ ಎಣಿತವೆ ಗೂಡನ್ನ ಮಾತ್ರ. ಓ, ಇದು ಯಾಕೋ ಇದು ಏಕ ಕುತ್ಕೊಳ್ಳುವಂಗೆಲ್ಲ ಡಿಸೈನಾಗಿ ಮಾಡ್ಕೊಂಡದೆ ಒಂದು ಗೂಡ. ಇದು ಆ ಥರ ಮಾಡಿಲ್ಲ. ಎರಡು ಎರಡು ಕಡೆ ಏನೋ ಡೋರು ಡೋರು ಮನೆ ಮನೆ ಕಟ್ತಂಗೆ ಕಟ್ಕೊತವೆ ಹಕ್ಕಿಗಳು. ಮರಿ ಮಾಡ್ಕೊಂಡು ಕರ್ಕೊಂಡು ಹೋಗೋ ತನಕ. ಬಾವಿ ಕೆಳಗಡೆ ಬಾವಿ, ಮೇಲ್ಗಡೆ ಆ ಥರ ಗೂಡು ಕಟ್ಟಿರ್ತವೆ. 90% ಎಲ್ಲ ಹಕ್ಕಿಗಳು ಹಂಗೆ ಮಾಡೋದು. ಇನ್ನು ಮಿಕ್ತವು ಕೊನೆಗಳಲ್ಲಿ ಕಟ್ಕೊತವೆ. ಹೇಳ್ಕೊಳ್ಳೋಣ. ಹಾಂ
ಇರು ಇರು ಇರು.
ಹಾಂ, ಈ ಚಿಕ್ಕ ಮಕ್ಳಿಗಾಗಿರ್ಬೋದು, ದೊಡ್ಡವರೇ ಆಗಿರ್ಬೋದು, ಕಾಲ ಕಟ್ಕೋತಾರೆ ಮೀನಿನ ಬಲೆನ. ಏನ ಕಟ್ಕೊಳ್ಳೋದು ಹಂಗೆ?
ಏನೋ ಗಾಳಿ ಸಂಖ್ಯೆ ಪಾಳಿ ಸಂಖ್ಯೆ.
ಗಾಳಿ ಸಂಖ್ಯೆ, ಗಾಳಿ ಸಂಖ್ಯೆ, ಪಾಳಿ ಸಂಖ್ಯೆ ಅಂತ ಅಂದ್ಬಿಟ್ಟು ಕಾಲ್ಗೆ ಕಪ್ಪು ದಾರ ಹೊಸ್ಕಂದು ಕಾಲ ಕಟ್ಕೊಳ್ಳುವಂಥದ್ದು ಮೀನಿನ ಬಲೆನ.
ಸೋಕು ಸೋಕು ಪಾಕರ್ ಆಯ್ತದ.
ಅಂತ ಕೇಳ್ಕೊ.
ತುಂಬ ಜನ ಹೇಳ್ಕತಾನೆ.
ಈಗ ಒಂದೊಂಚೂರು ಒಂಚೂರು ಹೇಳ್ಕೊ.
ಹಾಂ,
ಏನು ಇಡ ನೋಡೋದು.
ಈ ಥರ ಬಲೆ ಬಿಟ್ಕೊಂಡು ಅದು ಹೆಂಗೆ ಸಿಗಾಕತ್ತಾವ ಒಟ್ಟಿನಲ್ಲಿ. ಇದು ಸಣ್ಣ ಕಣ್ಣೊಂದು ಬಲೆ, ದೊಡ್ಡ ಕಣ್ಣೊಂದಾಗಿದ್ರೆ ದೊಡ್ಡವು ಬೀಳವು.
ಇದು 2 ಬೆಳ್ಳು ಗೆಳೆಯ, 4 5 ಬೆಳ್ಳು ತರ್ಬೇಕಿತ್ತು.
ಹಾಂ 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 ಹಾಂ, ಇವು ಜಾಸ್ತಿ ರೇಟ್ ಏನೋ ಅಲ್ವಾ ಇವು ಅಂಗಡೀಲಿ ತಗೋಬೇಕಂದ್ರೆ?
900 ಕೆಜಿ.
ಕೆಜಿ 900 ಕೆಜಿ ಲೆಕ್ಕನಾ?
ಕೆಜಿ ಲೆಕ್ಕ ಇದು.
ಓಹೋ, ಬಲೆ ಕೆಜಿ ಲೆಕ್ಕ.
ಬಲೆ ಬಲೆ ಕೆಜಿ ಲೆಕ್ಕ.
1 ಕೆಜಿ ಏನು 1 ಕೆಜಿಗೆ ಬೇಜಾನ್ ಬರ್ತವೆ ಕಣ.
6 ಕೆಜಿ ತರಬೇಕು.
ನಾವು ಎಲ್ಲ ಬಗ್ರಿ ಎಲ್ಲ ಫೋನ್ಸ್ಕೋಬೇಕು.
ಹಾಂ
ಇದು ಕಡ್ಡಿ ಇರ್ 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 ಕೆಂಪಣ
ಹಾಂ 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 ಹಾಂ, ನಿಲ್ಲಿಸ್ದೆ.
ಕಡಿ ಕಡಿ ಅಂದ್ಬಿಡು.
ಎರಡನೇ ಸಲ ಯಾಕೋ ಬೀಳಲಿಲ್ಲ, ಎದ್ರಕೊಬಿಟ್ಟ ಮೀನು. ಎರಡನೇ ಸಲಿಗೆ ಬೀಳದೆ ಹೋಗ್ಬಿಟ್ಟ. ಫಸ್ಟ್ ಒಂದು ಹಸಿ ಬಿದ್ದು, ಅಂದರೆ ಬಾವಿಲಿ ಸಾಕಿರುವಂಥದ್ದು ದಪಾಲಿ ಅಂತ ಸಣ್ಣ ಮೀನ ಲೋಕನಿಯಿಂದ ಹಿಡ್ಕೊಬಂದು ಬುಟ್ಟಿ ಸಾಕಿರುವಂಥವು ಎದ್ರಕೊಬಿಟ್ಟ ಈ ಸಲ ಎರಡನೇ ಸಲಿಗೆ. ಎಲ್ಲ ಈಗ ಉಜ್ಕಂದು ತಗೊಂಡು ಹೋಗ್ಬೇಕು, ರೆಡಿ ಮಾಡ್ಕಂಡು ಲಾಲೆ ಸಾರು ಮಾಡ್ಕಂಡು ಮಸಾಲೆ ಎಲ್ಲ ನರ್ಕಂಡು ರೆಡಿ ಆಗವ್ರೆ. ಈಗ ಎಲ್ಲನ ಕ್ಲೀನ್ ಮಾಡ್ಕೊಂಡು ತಗೊಂಡು ಹೋಗ್ಬೇಕು. ಇನ್ನು ದಪ್ಪ ದಪ್ಪ ಮೀನವೇ, ದೊಡ್ಡ ದೊಡ್ಡ ಬಲೆ ಬೇಕು ಅವ ಹಿಡಿಯೋಕ್ಕೆ. ಹಾಂ, ರೆಡಿಯಪ್ಪ? ತೊಳಿ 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 ನೀಟಾಗಿ ಎಲ್ಲನ.
ಇಲ್ಲ ಚಾಕು ತಗೊಂಡ ಕತ್ರಿ ಕತ್ರಿ ಕತ್ರಿ.
ಹಾಂ, ಹಿಡ್ಕೊ,
ಹ್ಞೂ, ಇದೆ ಸೂಪರ್ ಇದೆ ಕೊಡು.
ಚೆನ್ನಾಗದೆ. ಹಾಂ, ಏನು ಮಾಡ್ಬೇಕಪ್ಪ ನಾನು? ಇಲ್ಲ ಕೊಡು, ನೀನು ಕಟ್ ಮಾಡ್ಕೊಟ್ಟಿಯಾ?
ಹ್ಞೂ
ಹಿಂಗೆ ಉಜ್ತಾ ಇರ್ತೀನಿ ಆದಂಗೆ.
ಹಂಗನ್ನ ಹಂಗನ್ನ ನನಗೆ ಸುಮ್ಮನೆ.
ಟೈಟ್ ಮಾಡಿದ್ದವನ.
ಹಂಗ ಹಂಗ ಹಂಗಲ್ಲ, ತಲೆ ಹಿಡ್ಕೊ.
ತಲೆ
ತಲೆ ಹಿಡ್ಕೊಂಡು ಬಾಲ್ ಕಡೆ ಹಿಂಗೆ ಅನ್ನು, ತಲೆ ಹಿಡ್ಕೊ ಕೈಗೆ.
ತಲೆಯ ಹಿಂಗೆ.
ಹ್ಞೂ ಹ್ಞೂ, ಹಂಗೆ ಅನ್ನು, ಹಂಗನ್ನೆ ಹಂಗೆ.
ಹ್ಞೂ ಹ್ಞೂ ಕೊಡ ನೋಡು, ಕೊಡು ನೋಡು,
ಹಾಂ, ಹಂಗೆ ಹಂಗೆ ಸುಮ್ಮನೆ ಹಂಗನ್ನು.
ಹಾಂ ಹಾಂ ತಗ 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 ತಗ.
ಈ ಗುಜ್ಜು ಸೂಪರು. ಹಾಂ,
ಅಲ್ಲಿ ನಾವು ಕೆಜಿ ಲೆಕ್ಕ ತಗಂದ್ರೆ ಎಲ್ಲಾರ ಮಾರತ್ತವು, ಅವರೇ ನೀಟಾಗಿ ಕಸ ಮಾಡ್ಕೊಡ್ತಾರೆ.
ಹ್ಞೂ ಹ್ಞೂ.
ಅಭ್ಯಾಸ ಇರ್ತದೆ, ಹೆಂಗ್ ಚಕ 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 ಅಂತ ರೆಡಿ ಮಾಡ್ಕೊಟ್ಬಿಡ್ತಾರೆ.
ನಮಗೆ ಮೀನು ಕ್ಲೀನ್ ಮಾಡೋ ನಮ್ಮದು ಏನಿಲ್ಲ, ಆರಾಮ.
ಹಿಂಗೆ ಹೊಲ್ತಾವ್ ಕ್ಲೀನ್ ಮಾಡ್ಕೊಂಡಷ್ಟು ಚಂದ ಮೀನ. ಮನೇಲಿ ಕ್ಲೀನ್ ಮಾಡ್ಬೇಕಂದ್ರೆ ಹೊಸಿ ಹಿಂಸೆ. ನೋಡು ವರ್ಕೆ ಹೆಂಗಿರ್ತದೆ, ಹಣ್ಣಿಗೂ ಇರ್ತವೆ ನೋಡು.
ಹ್ಞೂ ಹ್ಞೂ
ಹಾಂ, ಬಾಳೆಹಣ್ಣು ಸಿಪ್ಪೆ ತೆಗೆದ್ಬಿಟ್ಟು ತಿನ್ಬೇಕು, ಅದೇ ಥರ ಮೀನ್ಗೂ ಹಿಂಗೆ ವರ್ಕೆಗಳು. ಹಾಂ
ಹ್ಞೂ ಅಯ್ಯಪ್ಪ, ಏನು ಕಚ್ಚಿದು.
ಹಾಂ, ಅಂದ್ರೆ ಅವರು ಆಕಾರಗಳು ಹಂಗೆ ಮಡಿಕೊಂಡಿರ್ತಾರೆ, ಕ್ಲೀನ್ ಮಾಡೋರು
ಆ ಬೋಸಿ ಎತ್ತಕಣ ಅತ್ಲಾಗ.
ಹ್ಞೂ ನಾನು ಅದಕ್ಕೆ ತಂದು ಮಡಿಕೊಂಡಿದ್ದೆ.
ಅವರು ಹಂಗೆ ಕ್ಲೀನ್ ಮಾಡ್ತಾ ಇರ್ತಾರೆ, ಕ್ಲೀನ್ ಮಾಡಿ.
ಆ ಬೋಸಿ ಬೋಸಿ ಹಂಗೆ
ಹಾಂ
ಹೆಂಗ್ಸ್ರು ಹೆಂಗ್ಸ್ರು ಕತ್ರಿ ಇದು, ಅದೇ
ಎತ್ತಕಣ.
ಹಾಂ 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 ಹಾಂ.
ಬಟ್ಟೆ ಹೊಲಿಯಕ್ಕೆ ಮಾಡಿದ ಅದು ಇದು. ಹ್ಞೂ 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 ಬಟ್ಟೆ ಕಟ್ ಮಾಡ್ತಾರಲ್ಲ ಅದು ಎಲ್ಲರೂ ಆಗಲೇ ಬೇರೆ ಸಣ್ಣ ಕತ್ರಿ ಇವು.
ಓ, ಬಟ್ಟೆ ಹೊಲಿಯೋದು. ಹಾಂ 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 ಹಾಂ. ಐಟಮು ಮೀನಿಗೆ ಏನೇನು ಐಟಮು ಹಾಕ್ಬೇಕು ಅಂತ ಹೇಳು, ಹಂಗೆ ಐಟಮ್ ಹೇಳು.
ಹ್ಞೂ ಏನ ಅಯ್ಯೋ ಅಯ್ಯೋ, ಇದು ಮೂಳೆ ಕಟ್ ಮಾಡ್ತೀನಿ.
ಮೀನಿಗೆ ಏನೇನು? ಓಹೋ,
ಬಾಲ ಕಟ್ ಮಾಡಿದ್ರೆ ಎಲ್ಲ ಈ ಉಜ್ಜಾಗ್ಬಿಟ್ಟಿದ್ಯಾ ಅವ್ರಿಗೆ.
ಜೀವನಕ್ಕನಾ ಇದು ಮಸಾಲ ಐಟಮ್ ಹೇಳೋ ಗುರು.
ಕಿತ್ಕ
ಹ್ಞೂ.
ಹಾಂ, ಇದಕ್ಕೆ
ನೆಟ್ಕಂತಲ್ಲಿ ಮನೇಲಿ.
ಬೇಳೆ ಪೇಸ್ಟು.
ಏ ನೀನು ಹೇಳು, ನೀನು ಬಂದಂಗೆ ಮಸಾಲ ಐಟಮ್ ಹೇಳು ಗುರು ನೀನು.
ಹ್ಞೂ ಏನಿಲ್ಲ, ಹುಣ್ಸೆ ಹುಳಿ ಕಲ್ಸ್ಕೋಬೇಕು ಮೊದಲು.
ಹಾಂ, ಮೊದಲು ಹುಣಸೆ ಹುಳಿ.
ಹ್ಞೂ ನೆನೆ ಹಾಕ್ಬೇಕು.
ಹಾಂ, ನೆನೆ ಹಾಕ್ಬೇಕಾ?
ಹಾಂ, ಆಮೇಲೆ ಮಾಮೂಲಿ ಶುಂಠಿ ಬೆಳ್ಳುಳ್ಳಿ.
ಹಾಂ, ಏ ಶುಂಠಿ ಬೆಳ್ಳುಳ್ಳಿ.
ಹಾಂ, ಮಾಮೂಲಿ ಮಟನ್ ಸಾರಿಗೆ ಏನು ಹಾಕ್ತೀವಿ ಹಂಗೆ ಶುಂಠಿ ಬೆಳ್ಳುಳ್ಳಿ ಹಂಗೆ ಹಂಗೆ ಹಚ್ಕೋಬೇಕು.
ಹಾಂ, ಮಟನ್ ಸಾಂಬಾರ್ಗೆ ಏನು ಹಾಕ್ತೀವಿ ಹಂಗೆಯಾ? ಹಾಂ,
ಆಮೇಲೆ ಟೊಮೆಟೊ ಹಣ್ಣು ಜಾಸ್ತಿ ಹಾಕ್ಬೇಕು.
ಟೊಮೊಟೊ ಹಣ್ಣು ಜಾಸ್ತಿಯಾ? ಹುಳಿ ಹುಳಿ ಟೊಮೊಟೊ.
ಹುಳಿ ಹುಳಿ ಜಾಸ್ತಿ ಹುಳಿ ಇದಕ್ಕೆ. ಹ್ಞೂ ಹುಳಿ ಟೊಮೆಟೊ ಹಾಕ್ಬೇಕು.
ಹಾಂ ಹಾಂ
ಮೊದಲು ಹುಳಿಯ ಚೆಂದಾಗಿ ಒಂದು ಈರುಳ್ಳಿ ಓ ಸಾಕಿ ಬಂದು ನಮ್ಮ ಹೇಳ್ತಾಳೆ, ಇರು ಇರು ನಮ್ಮ ಹೇಳಿ
ಹಾಂ ಹಾಂ ಹಾಂ, ಸಾಕಮ್ಮ, ನೀನೇ ಹೇಳಮ್ಮ.
ಹ್ಞೂ, ಅಲ್ಲ ಬಾ, ಅಲ್ಲಿ ಮಧ್ಯಕ್ಕೆ ಬಾ.
ಅಯ್ಯೋ ಬೈಲಿ ನೀನು ಸಾಕು ಇಲ್ಲ ಏನಿಲ್ಲ ಬೈ
ಅಲ್ಲಣ್ಣ ಬಾ, ಅಲ್ಲಣ್ಣ ಬಾ, ಅಲ್ಲಿ ಬಾ, ಅಲ್ಲಿ ಕೂತ್ಕೋ. ಅಲ್ಲಿ ಹೋಗತ್ಕೆ,
ಏ ಏನೂ ಇಲ್ಲ ಕಣ, ಹೇಳ್ಬ.
ಏನು ಬವ್ವ
ಹಾಂ
ಅಲ್ಲಿಗೆ ಹೋಗತ್ಕೆ.
ಹಿರಿಯರು ಇಲ್ಲಿ ಬಾಲ ಅದು
ಹಾಂ.
ಆ ಬೇರ್ ಮೇಲೆ ಕೂತ್ಕೋ.
ಎತ್ಕೊ ಬಾ, ಕವರ್ ಎತ್ಕೋ, ಕವರ್ ಎತ್ಕೋ ಬೈಲಿ ಮಳೆಲ್ಲ ಅವ್ವ.
ಆ ಬೇರ್ ಮೇಲೆ ಹೋಗು.
ಸಾಂಬಾರು ಮೀನು ಸಾರು ಸಖತ್ತಾಗಿ ಟೇಸ್ಟ್ ಬರಬೇಕು ಅಂದ್ರೆ
ಹ್ಞೂ
ಹಾಂ,
ನಮ್ಮ ಹಳೆ ತಲೆಗಳಾದಂಥವ್ರು ಹೆಂಗ್ ಮಾಡ್ತಿದ್ರು ಈಗ ಹೇಳ್ತಾರೆ ನಮ್ಮ ಅಮ್ಮರು.
ಹ್ಞೂ ಹ್ಞೂ
ಹೇಳಮ್ಮ, ಈಗ ಏನೇನು ಐಟಮ್ ಹಾಕ್ಬೇಕು ಅಂತ ಸಾಂಬಾರ್ಗೆ?
ಹುಣಸೆ ಹುಳಿಯ ಕಲಸ್ಬಿಟ್ಟು ಮೀನ್ಗೊಂಚೂರು ತಕ್ಕಳಿಸ್ಬಿಟ್ಟು,
ಹಾ, ತಕ್ಕಳಿಸ್ಬೇಕು. ಹುಣಸೆ ಹುಳಿ ಕಾಣಿಸ್ಬಿಟ್ಟು ಮೀನ ಕಟ್ ಮಾಡಿರ್ತೀವಲ್ಲ ಆ ಮಾಂಸಕ್ಕೆ ತಕ್ಕಳಿಸ್ಬೇಕು.
ಹಾಂ, ಅದಕ್ಕೆ ತಕ್ಕಳಿಸ್ಬಿಟ್ಟು, ಹಾಂ,
ಹಾ
ಮಾಡಬೇಕು ಮೊದಲು.
ಆಮೇಲೆ ಹುಣಸೆ ಹಣ್ಣ ಕಲ್ಸ್ಕೊಂಡು ಹುಳಿನೇ ಅಗ್ರಣೆಗೆ ಉಯ್ಬೇಕು.
ಹಾ, ಹುಳಿನೇ ಅಗ್ರಣೆಗೆ ಉಯ್ಬೇಕು.
ಹ್ಞೂ, ಮುಂಚೆ.
ಹಾ,
ಆಮೇಲೆ ನಾವು ಆ ಮಸಾಲೆ ಆಡ್ಸ್ಕೊಂಡಿರ್ತೀವಲ್ಲ, ಏನು ಈರುಳ್ಳಿ ಬೆಳ್ಳುಳ್ಳಿ ಮತ್ತು ಒಂಚೂರು ಚಕ್ಕೆ ಲವಂಗ ಹಸಿ ಶುಂಠಿ ಎಲ್ಲನೂ ಹಾಕೊಂಡು ಆಡ್ಸೋದು.
ಮಸಾಲೆಗೇನೆ ನಾಡ್ಸೋದು? ಹಾ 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 ಹಾ
ಅದಕ್ಕೆ ಆಡಿಸ್ಕೊಂಡು ಅದ್ರೊಳಗೆ ಹುಣಸೆಹಣ್ಣ ಹುಳಿ ಕಲ್ಸ್ಕೊಂಡಿರ್ತೀವಲ್ಲ, ಅದನ್ನೇ ಅಗ್ರಣೆಗೆ ಊದಿ ಅದು ಆಮೇಲೆ ಮಸಾಲೆ ಆಮೇಲೆ ಉಯ್ಯೋದು.
ಹಾ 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 ಹಾ,
ಆಮೇಲೆ ಉಯ್ದ್ರೆ ಅಷ್ಟು ಟೇಸ್ಟಾಗಿ ಬರ್ತದೆ. ಟಂಬಟೆ ಹಣ್ಣು ಎಲ್ಲನೂ ಹಾಕಿ.
ಅಷ್ಟೇ ಸಿಂಪಲ್ಲು.
ಹ್ಞೂ, ಟಂಬಟೆ ಹಣ್ಣು ಹಾಕಬೇಕು.
ಹಾಂ ಹಾಂ.
ಮಡಗಬೇಕು. ಆಮೇಲೆ ಹೋಗ್ಬಿಟ್ಟು ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಹಸಿಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲಾನು ಬಿಡ್ಸ್ಕೊಂಡು ಆಡ್ಸ್ಕೋಬೇಕು. ಅದಾದ್ಮೇಲೆ ಏನು ಮಾಡ್ಬೇಕು ಅಂತ ಹುಣಸೆ ಹುಳಿ ತಿರ್ಗಾ ಸಪ್ರೇಟ್ ಕಲಸಿರ್ಬೇಕು. ಅದಕ್ಕೆ ಒಂದು ಚೂರು ಎಣ್ಣೆ ಬಿಟ್ಬಿಟ್ಟು ಅದ್ರೊಟ್ಟಿಗೆ ಆಡ್ಸಿದ್ವಲ್ಲ ಮಸಾಲೆ, ಅದು ಊದ್ಬಿಟ್ಟು ಒಂಚೂರು ಬೇಯಿಸ್ಬೇಕು.
ಏ, ಹುಣ್ಸೆ ಹುಳಿನೇ ಬೇಯಿಸ್ಬೇಕು ಮುಂಚೆ.
ಚೂರು ಇರವ ಅದು ಬೆಂದ್ಮೇಲೆ ಉಪ್ಪು ಹಾಕ್ಬಿಟ್ಟು ಹುಣಸೆ ಹುಳಿ ಕಲಸಿರ್ತೀವಲ್ಲ, ಅದ್ರೊಳಗೆ ಕೂದಿ ಹುಣಸೆ ಹುಳಿ ಚೆಂದಾಗಿ ಬೇಯಿಸ್ಬೇಕು. ಚೆಂದಾಗಿ ಬೇಯಿಸಾದ್ಮೇಲೆ ಮಾಮೂಲಿ ಕಾಯಿನೂ ಒಂದು ಸ್ವಲ್ಪ ಖಾರ ಪುಡಿ ಹಾಕ್ಸಿರ್ತೀವಲ್ಲ, ಅದು ಅದ್ರೊಳಗೆ ಕುಯ್ಬೇಕು. ಅದು ಚೆಂದಾಗಿ ಹುಳಿ, ಆಮೇಲೆ ಟೊಮೆಟೊ ಹಣ್ಣು ಅದ್ರೊಳಗೆ ಹಾಕಿರ್ತಾರೆ, ಖಾರ ಪುಡಿ ಒಳಗೆ ಟೊಮೆಟೊ ಹಣ್ಣು. ಅದು ಘಮ ಘಮ ಅಂದಮೇಲೆ ಮಳ್ತಾ ಇದ್ದಾಗ ತಗೊಂಡು ಮೀನ ಅದ್ರೊಳಗೆ ಹಾಕ್ಬೇಕು. ಈ ನಾವು ಉಜ್ಜಿ ಕ್ಲೀನ್ ಮಾಡಿರ್ತಾರೆ ಮೀನು, ಆ ಮಳ್ತದಾಗ ಹಾಕ್ಬಿಟ್ಟು ಒಂಚೂರು ಕುದ್ದಕ್ಕೆ ಹಾಕ್ಬಿಡ್ಬೇಕು. ಅಂದ್ರೆ ಮೀನು ಹೆವಿ ಮಲ್ಸ್ಬಿಟ್ರೆ ಕಲ್ಸೋಯ್ತವೆ. ಆ ಬಿಸಿಗೆ ಸಾಕು. 1 ಅವರ್ 2 ಬಿಟ್ಬಿಟ್ಟು ತಣ್ಣಗಾಗ್ಬೇಕು, ಫುಲ್ಲು ಸಾಂಬಾರು ತಣ್ಣಗಾಗ್ಬೇಕು. ತಣ್ಣಗಾದ್ಮೇಲೆ ತಿನ್ನುವಾಗ ಟೇಸ್ಟ್.
ಮೂತಿ ಉಜ್ಜಿಲ್ಲ.
ಇಲ್ಲಿ ನೋಡು.
ಬರಿಯ ಆ ಸಿಪ್ ಸಿಪ್ಪೆ ಹೇಳ್ತಾವಲ್ಲ.
ನೋಡಿ, ಇಲ್ಲಿ ನೋಡು.
ಹಾಂ, ವರ್ಕೆ ಅವು ತೆಗ್ದದ್ದು.
ಇಲ್ಲಿ ನೋಡು, ಇಲ್ಲಿ.
ಹಾಂ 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 ವಾ, ಕರ್ಗಿರೋದು ಪೂರ್ತಿ ಉಂಟಾಕ್ಬೇಕಾ?
ಇಲ್ಲಿ ನೋಡು.
ಹಾಂ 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 ವಾ, ಕಪ್ಪೆ ಪೈಸದ್ದು ಅದು.
ಆಮೇಲೆ ಏನಿದು, ಇಲ್ಲಿ ನೋಡು.
ಹಾಂ.
ಇದು ಇಲ್ಲೇ ಇರೋದು ಜಾಸ್ತಿ.
ಹಾಂ. ಹಾಂ, ನಿಮ್ಮ ಕಾಲದ ಜೀವನ ಹೆಂಗಿತ್ತಮ್ಮ?
ಅಯ್ಯೋ, ನಮ್ಮ ಕಾಲದಲ್ಲಿ ಹಿಂಗೆ ಕಂಡು ಮಾಡ್ರಪ್ಪ.
ಹಾಂ, ಹಿಂಗೆಯಾ? ಹಾಂ. ಕೋಳಿ ಸಾರಾ ನೀವು ಎಷ್ಟು ದಿನಕ್ಕೊಂದ್ಸಲ ಮಾಡ್ತಿದ್ರಿ?
ಅಯ್ಯೋ ಮಗ, ನಾಡ್ಗೋಳಿ ಅಲ್ವಾ ಕುಯ್ತಿದ್ದು, ಎಲ್ಲಿ ಪಾರಂ ಕೋಳಿ ಇರಲಿಲ್ಲ ಆಗ.
ಹಾಂ. ಹಾಂ.
ನಾಡ್ಗೋಳಿ ಕುಯ್ತಿದ್ದು.
ಹಾಂ.
ಅಯ್ಯೋ, ನಾಡ್ಗೋಳಿ ಕುದ್ರೆ ಅದಕ್ಕೆ ಒಳ್ಳೆಣ್ಣೆ ಬಿಟ್ಟು ಸಾರು ಕುಡಿಸ್ತಿದ್ರು.
ಹಾಂ. ಒಳ್ಳೆಣ್ಣೆ ಅಂದ್ರೆ ಕೆಲವ್ರಿಗೆ ಗೊತ್ತಿಲ್ಲ, ಒಳ್ಳೆಣ್ಣೆ ಅಂದ್ರೆ ಏನು?
ಹುಚ್ಚೆಳ್ಳೆಣ್ಣೆ.
ಹಾಂ, ಹುಚ್ಚೆಳ್ಳೆಣ್ಣೆ. ಹಾಂ.
ಹುಚ್ಚೆಳ್ಳೆಣ್ಣೆಯ ಮಿಲ್ಲಲ್ಲಿ ಆಡಿಸ್ಕೊ ಬರ್ತಿದ್ರು.
ಹಾಂ. ಹಾಂ.
ಆಡಿಸ್ಕೊಂಡು ಬಂದು ಅದ ಒಂದೊಂದ್ ಚೂರ ಕುಡಿಸ್ತಿದ್ರು ಅದ ಸಾರ.
ಹಾಂ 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 ಒಂದು ತಿಂಗ್ಳಿಗೊಂದ್ಸಲ ಮಾಡ್ತಿದ್ರಾ?
ಹ್ಞೂ, ಅಷ್ಟೇ, 15 ದಿವಸ ಒಂದು ತಿಂಗಳು.
15 ದಿನ ತಿಂಗಳು. ಆಗೇನು ಪಾರಂ ಕೋಳಿ ಎಲ್ಲ, ಯಾವ ಮೊಟ್ಟೆ ಕೋಳಿ, ಮಾಂಸದ ಕೋಳಿ ಅನ್ಕಂದೆ ಮನೇಲಿ ಸಾಕಿರವಯ್ಯ. ಹಾಂ.
ನಾವು ಸಾಕದ್ ಕೋಳಿ.
ಸಾಕದ ಕೋಳಿನೇಯ. ಆಗೆಲ್ಲ ತಿನ್ನಕ್ಕೆ ಅನ್ನನೇ ಬರ ಆಯ್ತಲ್ವಾ?
ಬರ.
ಯಾಕೆಂದ್ರೆ ನಾನು ಕಂಡಂಗೆ ಆಯ್ತು ಅದಕ್ಕೆ.
ಹಾ.
ಹಾಂ.
ಬರ.
ಅನ್ನ ಯಾರ ಮನೇಲಿ ಇರ್ತದೆ ಅವ್ರ ಶ್ರೀಮಂತರು ಅನ್ನೋ ಥರ ಲೆಕ್ಕಾಚಾರ ಆಗ.
ಹಾ, ಆಗ.
ಹಾಂ, ಏನ?
ಅದ ನೀರ್ ಹಾಕಬಿಡ.
ಓ, ಮೊಟ್ಟೆಯಾ?
ನೀರ್ ಹಾಕಬಿಡ.
ಹಾಂ.
ಒಂದ್ ಕವರ್ ಇಸ್ಕೊಂಡು.
ಒಂದು ಕವರ್ ಅವ ಏನೋ ಕೊಡು ಗುರು. ಇದಾಗ ಎರಡು ಮೊಟ್ಟೆ ಹಾಕ್ಬಿಟ್ಟು, ಮಾಮೂಲಿ ಮೊಟ್ಟೆ ಈರುಳ್ಳಿ ಹಾಕ್ಬಿಟ್ಟು
ಹಾಂ.
ಅರ್ಧೋಳ್ ಕಾಯಿ ಅಣ್ಣ.
ಹಾಂ.
ಕಾಯಿ ಹಾಕ್ಬಿಡು.
ನೋಡಿ, ಎಲ್ಲದರಲ್ಲೂ ಇದ್ರೆ ಎತ್ ಮಾಡ್ಕೋ.
ಅದೇ ಅದೇ, ಅರ್ಧೋಳ್ ಕಾಯಿ ಬರಿಯ.
ಮಾಡಿದೆ ಅಂತ.
ಏನ್ ಇರ್ತದ ಅದು ಗೊತ್ತಾ?
ಹಾಂ.
ಬಹಳ ರುಚಿ.
ಏ, ಇದ್ರೊಳಗೆ ಯಾಕೋ, ಇದ್ರೊಳಗೆ ಯಾಕೋ ತೊಳೆದ್ಬಿಟ್ಟಿ ಅಂತೂ ಅದಕ್ಕೆ ಯಾಕೆ ಕವರ್ಗೆ ಹಾಕಂದಿ?
ಆಮೇಲೆ ತೊಳ್ಕೊಳ್ಳ.
ಹಾಂ, ಹಂಗಾಕೋ.
ಗುರು, ಚರ್ಬಿ.
ಮೊಟ್ಟೆ ಫ್ರೈ, ಪಿಸ್ ಪಿಸ್ ಮೊಟ್ಟೆ ಫ್ರೈ.
ಗುರು, ಏ, ಒಳ್ಳೆ ಮೀನು ಇಲ್ಲಿ.
ಹಾಂ? ಹಾಂ.
ಚರ್ಬಿ.
ಚರ್ಬಿ ಅದು.
ಕಳ್ ಮೇಲೆ, ಹ್ಞೂ.
ಕಳ್ಳಲ್ವಾ?
ಕಳ್ಳಲ್ಲ ಇದು, ಕಳ್ಳು.
ಬೆಳಗಿರೋದೆಲ್ಲ.
ಕಳ್ಳು ಈ
ಓ, ಇದು ಇಲಿ ಇಲಿ. ಓ, ಲಿವರ್ ಲಿವರು.
ಇದು ನೋಡಿ ಇಲ್ಲಿ ಚರ್ಬಿ.
ಬೆಳಗಿರೋದೆಲ್ಲ.
ಹಾಂ ಹಾಂ.
ಇದೆಲ್ಲ
ಎಲ್ಲ ಬರೀ ಚರ್ಬಿ.
ಹಾಂ ಹಾಂ.
ಇಲ್ಲ, ಅದೆಲ್ಲ ಇದು ಇದು
ಲಿವರ್ ಮಡ್ಗು.
ಏ, ಲಿವರ್ ಬೇಡ.
ಏಯ್, ತಿನ್ಬೇಡ.
ತಿನ್ಬೇಡ್ದಾ?
ಲಿವರ್ ಬೇಡ.
ಓ, ಚಿಕನ್ ಮಟನ್ ಮಾತ್ರ ತಿನ್ನೋದು.
ಏನವ ಇಲ್ಲ.
ಇಲ್ಲ, ಇಲ್ಲೇ ಹಾಕ್ತೇವೆ.
ಅವ ನೀವು ಊಟ ಉಣ್ಣು ಬಂದೆ.
ಹ್ಮ್.
ಇನ್ನೊಂದು ಚಾಕ್ ಇರ್ಬೇಕಿತ್ತು.
ಹಾಂ.
ಇಲ್ಲ, ಕಿವ್ರು ಹಿಂಗಿರ್ಬೇಕು ಗೆಳೆಯ ಮೀನ್ ತಗೊಂಡಾಗ.
ಕ್ಯೂರು.
ಹಾ.
ಆ ಥರ ಇದ್ರೆ
ಈ ತರದ ಪ್ರೆಸ್ ಸೂಪರ್ ಅಂತ.
ತಿಳ್ಕೊಳ್ಳಿ, ಈ ತರ ಕ್ಯೂರ್ ಇದ್ರೆ ಪ್ರೆಸ್ ಮೀನು ಅಂತ. ನೀವೆಲ್ಲೇ ತಗೋಬೇಕಾದ್ರೆ.
ಮಾಸ್ಲಂಗಿದ್ರೆ ಅದು ತಂಗ್ಳು.
ಹಾ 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 ಹಾ.
ಮೀನು ನೋಡು ಇದು.
ಹಿಂಗಿರ್ಬೇಕು.
ಹಾ.
ನೋಡಿ, ಈಗ ಅಲ್ಲೇ ಹಿಡ್ದು ಅಲ್ಲೇ ಇನ್ನೂ ಜ್ಯೂಸ್ ತಗವ ನೋಡು.
ಹಾ ಹಾ. ಅಲ್ಲೇ ಹಿಡ್ದು ಅಲ್ಲೇ ಕ್ಲೀನ್ ಮಾಡಿ ಪ್ರೆಸ್.
ಇನ್ನು ಜೀವ ಇಲ್ಲ ನೋಡು.
ಹಾಂ ಹಾಂ.
ಹೆಂಗೆ?
ಹೌದು. ಎಷ್ಟು ಇದರಲ್ಲಿ ಒಂದು 150 ಏನೋ ಅಲ್ವಾ ಕೆಜಿ?
150.
150 ಮಾರಕ್ಕೆ ಬರ್ತಾರಲ್ಲ ಊರ್ ಮೇಲೆ.
150.
ಕ್ಲೀನ್ ಮಾಡಿ ಅವ್ರಿಯ 150 ರೂಪಾಯಿ.
150.
ಹಾಂ.
ಅವರು 20 ಕೆಜಿಗೆ 20 ರೂಪಾಯಿ.
ಹಾಂ.
ಜಾಸ್ತಿ ಇದೆ.
ಉಜ್ಜಿ ಕೊಡೋದಕ್ಕೆ.
ಹಾಂ, ಕ್ಲೀನ್ ಮಾಡಿಕೊಡ್ತಾರಲ್ಲ.
120.
ಹಾಂ. ಯಾವ ಮಟನ್ ಒಟ್ಟಿನಲ್ಲಿ ನಾನ್ ವೆಜ್ಜಲ್ಲಿ ಕಾಸ್ಟ್ಲಿ ಅಂದರೆ ಸದ್ಯಕ್ಕೆ ಮರಿದು.
ಮರಿದೆಯಾ, ಇವೇ ಚೀಪು.
800 ಗಂಟ್ಲು ಐತೆ. ಹಾಂ.
ಅಂದ್ರೆ ಈ ಮೀನನ್ನು ಕಾಸ್ಟ್ಲಿವೆ, ಸಮುದ್ರ ಮೀನು.
ಹಾಂ.
ಭಯಂಕರ.
ಹಂದಿ ಮಾಂಸಕ್ಕಿಂತ ಕಮ್ಮಿ ಅಂದರೆ ಇದೆಯಾ? ಹಂದಿ ಮಾಂಸನೂ 300 ಆಗೋಯ್ತು. ಇನ್ನು ಚಿಕನು ಅದು ಹೆಂಗೆ ಬೇಕಂಗೆಲ್ಲ ಇರ್ತದೆ, ಒಂದ್ಸಲ 200, ಒಂದ್ಸಲ 100.
ಅಣ್ಣ.
ಹಾಂ.
ಏನಣ್ಣ ಚರ್ಬಿರಕತ್ತೆ.
ಹ್ಞೂ. ಚರ್ಬಿನೇ ತಿನ್ಸಾಕ್ಬಿಟ್ಟಿದ್ಯಾ?
ಚರ್ಬಿ ಸಖತ್ತಾಗಿದೆ.
ಹಾಂ, ಎಲ್ಲ ಮೇವು ಜಾಸ್ತಿ ಹಾಕ್ಬಿಟ್ಟಿದ್ದಿ ಬಾವಿಗೆ.
ಏನು ಹಾಕಿಲ್ಲ.
ಹಾಂ.
ಏ, ನಮ್ಗೆ ಏನು ಹಾಕಿಲ್ಲ ನಾವು.
ಹಾಂ.
ಯಾವ ಮೇವು ಇಲ್ಲ.
ಹಾಂ, ಆ ಕಪ್ಗೆ ಏನೈತೆ ಅದೆಲ್ಲನೇ.
ಹ್ಞೂ ಹ್ಞೂ.
ಹಾಂ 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 ಹಾಂ.
ನೋಡು. ಹಾಂ.
ಹಾಂ.
ಹ್ಞೂ.
ಆ ಕೊಳೆ ಪಳೆ ಎಲ್ಲ ಹೊಂಟೈತದೆ, ಅದು ಈಜು ಹೊಡೆದಿರೋ ಕೊಳೆ.
ಹ್ಞೂ, ಅದು ನೀರೊಳಗೆ ಇರ್ತಲ್ಲ, ಪಾಚಿ ಕಟ್ಟಿರೋದು ಏನೂ ಇಲ್ಲ ಅದು.
ಹಾಂ.
ಕೆಡ್ತೇನಲ್ಲ.
ಪಾಚಿ ಪಾಚಿ.
ಸೊಪ್ಪು ಗಿಪ್ಪು ಒಳಗೆ
ಅದಕ್ಕೆ ಯಾಕನ ಹಸಿಟ್ ಹಾಕ ಉಜ್ತಾರೆ ಆಗ. ಹಸಿಟ್ ಹಾಕೊಂಡು ಉಜ್ಜೋದು, ಆ ಕಪ್ಪೆಲ್ಲ ಒಯ್ತ್ಲಿ ಓಲಿ ಅಂತ ರಾಗಿ ಹಸಿಟ್ ಹಾಕೊಂಡು ಉಜ್ಜೋರು.
ಹೋಟ್ಲು ಬೀಳು ತತ್ತಾರಲ್ಲ.
ಹಾಂ.
ಈ ಸೀನಿಲ್ಲ.
ಹಾಂ.
ಇದು ಉಜ್ಜಲ್ಲಿ, ಇದು ಉಜ್ಜಲ್ಲಿ, ಏನೂ ಇಲ್ಲ.
ಈಗ ತಿರ್ಗಾ ಉಜ್ಬೇಕಾ ಕಲ್ಗೆ?
ಇಲ್ಲ ಇಲ್ಲ ಇಲ್ಲ.
ಹಾಂ, ಕಟ್ ಮಾಡ್ತಾರದೇ ಅದು. ಆಕಲ್ ತೊಳೆದು ಬಿಡೋಣ ಅತ್ತಾಗೆ. ಅತ್ತಾಗ ಮಡಿಕೋಬೋದು ನೀಟಾಗಿ. ಹಾಂ ಹಾಂ.
ಅಣ್ಣ, ಉಜ್ಬೇಕು ಈಗ ಬಾಡಿಯ.
ಅದೇ ಉಜ್ಬೇಕಂದ್ರೆ ನಾನು.
ಬಾಡಿ ಮೇಲೆ ಉಜ್ಬೇಕು.
ಏನು ಅಣ್ಣ, ಒಂದು ಚೂರು ಇಲ್ಲಕ ನೀ ಸುಮ್ಮ ಇದು ಮಾಡು. ನಾನು ಅದಕ್ಕೆ ಎಡ್ಮೆ ಇದು ಮಾಡಿದ್ರು ಯಾವುದು ಉಜ್ಜತ್ ಪಂಚಾಯತ್ ಯಾವುದೇ ಬೇಡಕ್ಕಿಲ್ಲ. ಕೈ ಕಚ್ಕೊಂಡಿರ್ತವೆ ಇವು.
ಹಾಂ.
ಜಗ್ಗಿ ಎತ್ಕೊಂಡೆ.
ನಾನು ಕಟ್ ಮಾಡ್ತಾರದು ಹಿಡಿಯಮ್ಮ ಅಂತಿದ್ದೆ.
ಆಯ್ತು, ಇದು ಮಾಡ್ಕೊತೀವಿ. ಅಟ್ಟಿಗೆ ನಡಿ. ಅಲ್ಲಿ ಇನ್ನೊಂದು ಈ ಸಲ ನೀರು ತೊಳಿತೀನಿ.
ರೆಡಿ ಆಯ್ತು ಈಗ ಪಿಸ್ಸು ಕಟ್ ಮಾಡಿ ಎಲ್ಲ ಒಂದು ಟಿಫನ್ ತುಂಬ ಆಗವೆ.
ಆಯ್ತಾ? ಇಲ್ಲಿ ಇದು, ಇಲ್ಲಿ ಮೊಟ್ಟೆ, ಮೀನು ಮೊಟ್ಟೆ ಇದು. ಇದು.
ಮೊಟ್ಟೆ. ಮೊಟ್ಟೆ ಮೀನು, ಮೀನು ಮೊಟ್ಟೆ. ಕ್ಲೀನ್ ಮಾಡ್ಕೊಂಡು ಮನೆಗೆ ತರೋಷ್ಟ್ರೊಳಗೆ ಆಲೆ ಮಸಾಲೆ ಎಲ್ಲ ಕುದೀತಾ ಇತ್ತು. ಏನಿಲ್ಲ, ಒಂದು 5 ನಿಮಿಷ ಮಳ್ಳದ್ರೆ ಬೆಂದೋಯ್ತವೆ ಮೀನು ಬೇಗ ಬೇಗ. ಧನ್ಯವಾದಗಳು ನಿಮ್ಮ ಪ್ರೀತಿಗೆ.